Hi, hello, welcome to Swayam Saviruchi and vlogs. ಅನ್ನದಾತ ಸುಖಿ ಭವ. ನಾನಿವಾಗ ಕ್ರಿಸ್ಪಿಯಾಗಿರುವಂತಹ ಚಕ್ಲಿನ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಯಾರು ಬೇಕಾದರೂ ಸುಲಭವಾಗಿ ಮಾಡ್ಕೋಬೋದು. ನೋಡಿ, ಈ ಥರ ಪಳ್ಳಿರುವಂಥ ಚಕ್ಲಿನ ಯಾವ ಥರ ಮಾಡೋದಂತ ಈ ವಿಡಿಯೋದಲ್ಲಿ ನೋಡೋಣ. ತುಂಬಾ ಈಸಿ ಇದೆ ಮಾಡೋದು. ಬನ್ನಿ ಹಾಗಾದರೆ ಯಾವ ಥರ ಮಾಡೋದು ಚಕ್ಲಿನ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇವಾಗ ನೋಡಿ, ನಾನು 1 ಬೌಲ್ ಪುಟಾಣಿ ಪೌಡ್ರನ್ನ ತೊಗೊಂಡಿದ್ದೀನಿ, ಹುರುಗಡ್ಲೆ ಪೌಡ್ರನ್ನ. ಇವಾಗ ಅದೇ ಬೌಲಿಂದ 2 ಬೌಲ್ ಅಕ್ಕಿ ಹಿಟ್ಟನ್ನು ತೊಗೋತಾ ಇದ್ದೀನಿ. ಇವಾಗ 2 ಸ್ಪೂನ್ ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. 1 ಸ್ಪೂನ್ ajwain, 1 ಚಿಟಿಗೆಯಷ್ಟು ಹಿಂಗು, 2.5 ಸ್ಪೂನು ರೆಡ್ ಚಿಲ್ಲಿ ಪೌಡರ್ನ ಹಾಕ್ತಾಯಿದ್ದೀನಿ. ಖಾರನ ಕಡಿಮೆನೇ ಹಾಕಬೇಕು, ತುಂಬ ಖಾರ ಬೇಕು ಅಂತ ತುಂಬ ಹಾಕಿದರೆ ಮೆತ್ತಗಾಗ್ಬಿಡುತ್ತೆ ಚಕ್ಲಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ತುಂಬ ಖಾರನ ಹಾಕಕ್ಕೆ ಹೋಗ್ಬಾರ್ದು. ಇವಾಗ ಬಿಸಿ ಮಾಡಿರುವಂಥ ಕಾಸಿರುವಂಥ ಎಣ್ಣೆನ ಹಾಕ್ತಾಯಿದ್ದೀನಿ. ಹಾಕಿ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಫಸ್ಟು ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಇದನ್ನು ಕಲಿಸ್ಕೋಬೇಕು. ಗಟ್ಟಿಯಾಗಿ ಇದನ್ನು ಕಲಿಸ್ಕೋಬೇಕು, ಇದನ್ನು ನಾದ್ಕೋಬೇಕು. ಇವಾಗ ಫಸ್ಟು ಕರೆಕ್ಟಾಗಿ ಉಪ್ಪು ಖಾರ ಕರೆಕ್ಟಾಗಿ ಮಿಕ್ಸ್ ಆಗೋ ಥರ ಕರೆಕ್ಟಾಗಿ ಇದನ್ನು ಪೌಡ್ರನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ, ಹಿಟ್ಟನ್ನು. ನೋಡಿ, ಈ ಥರ ಅದು ತುಂಬ ತೆಳ್ಳಗೆ ಅನಿಸಿದರೆ ಚಕ್ಲಿ ಕರೆಕ್ಟಾಗಿ ಬರಲ್ಲ. ಗಟ್ಟಿಯಾಗಿ ನಾದ್ಕೋಬೇಕು, ಆಗ ಮಾತ್ರ ಮುಳ್ಳು ಮುಳ್ಳಾಗಿ ಕರೆಕ್ಟಾಗಿ ಬರುತ್ತೆ. ಯಾರು ಬೇಕಾದರೂ ಸುಲಭವಾಗಿ ಮಾಡ್ಕೋಬೋದು ಚಕ್ಲಿನ. ನೋಡಿ, ಈ ಥರ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು ಅದನ್ನು. ಇವಾಗ ಅದು ಎಷ್ಟು ಹಿಡಿಯುತ್ತೋ ಅಷ್ಟಷ್ಟನ್ನೇ ನೀರು ಹಾಕ್ಕೊಂಡು ನಾದ್ಕೋಬೇಕು ಇದನ್ನು. ನೋಡಿ, ಈ ಥರ ನಾದ್ಕೊಳ್ಳಿ. ಒಮ್ಮೆ ನೀರು ಹಾಕ್ಕೊಂಡ್ರೆ ಗೊತ್ತಾಗಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾದ್ಕೋಬೇಕು. ನೋಡಿ, ಇವಾಗ ಮತ್ತೊಂದು ಸ್ವಲ್ಪ ನೀರು ಹಾಕಿ ಕಲಿಸ್ಕೊತಾ ಇದ್ದೀನಿ. ಈ ಹದದಲ್ಲಿ ಇರಬೇಕು, ಕರೆಕ್ಟಾಗಿ ಗಟ್ಟಿಗೆ ಇರಬೇಕು. ತುಂಬ ತೆಳ್ಳಗಾತು ಅಂದ್ರೆ ಚಕ್ಲಿ ಕರೆಕ್ಟಾಗಿ ಬರಲ್ಲ. ತುಂಬ ಗಟ್ಟಿಯಾಗಿ ನಾದ್ಕೋಬೇಕು. ಗಟ್ಟಿಯಾಗಿ ನಾದ್ಕೊಂಡ್ರೆ ಮುಳ್ಳು ಮುಳ್ಳಾಗಿ ಚೆನ್ನಾಗಿರುತ್ತೆ ಚಕ್ಲಿ ನೋಡೋಕ್ಕೆ. ನೋಡಿ, ಇವಾಗ ಚಕ್ಲಿ ಪ್ಲೇಟನ್ನು ಹಾಕ್ತಾಯಿದ್ದೀನಿ. ಹಾಕಿ ಸೈಡು ಸ್ವಲ್ಪ ಎಣ್ಣೆಯನ್ನು ಹಚ್ತಾಯಿದ್ದೀನಿ.
ಹಾಕಿ ಅದೆಷ್ಟು ಹಿಡಿಯುತ್ತೆ ಅಷ್ಟು ಹಿಟ್ಟನ್ನು ಹಾಕ್ತಾಯಿದ್ದೀನಿ. ತುಂಬಾ ಈಸಿ ಚಕ್ಕಲಿ ಮಾಡೋದು, ಕ್ರಿಸ್ಪಿಯಾಗಿ ಮಾಡ್ಕೋಬೋದು ಯಾರು ಬೇಕಾದರೂ ಸುಲಭವಾಗಿ. ನೋಡಿ ಈ ಥರ ಕರೆಕ್ಟಾಗಿ ಅದೆಷ್ಟು ಹಿಡಿತು ಅಷ್ಟನ್ನು ಹಾಕ್ತಾಯಿದ್ದೀನಿ. ಇವಾಗ ನಾವು ಬೇಕ್ರಿಯಲ್ಲಿ ತರ್ತೀವಲ್ಲ ಅದೇ ಥರ ಆಗುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನೋಡಿ ಇಷ್ಟು ಹಾಕಿ ಕರೆಕ್ಟಾಗಿ ಇದನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ಇವಾಗ ಒಂದು ದೊಡ್ಡ ಪ್ಲೇಟನ್ನು ತಗೊಂಡು ನೋಡಿ, ಒಂದೊಂದಕ್ಕೆ ಒಂದೊಂದು ಪ್ಲೇಟ್ ತಗೋಕ್ಕಿಂತ ಈ ಥರ ಗಟ್ಟಿಯಾಗಿ ನಾದ್ಕೊಂಡ್ರೆ ಫಸ್ಟು ಒಮ್ಮೆ ಮಾಡಿಕೊಂಡು ಒಂದೊಂದನ್ನೇ ಹಾಕಿದರೆ ಶೇಪ್ನು ಕರೆಕ್ಟಾಗಿ ಬರುತ್ತೆ. ಇವಾಗ ಒಂದೊಂದೇ ಚಕ್ಕಲಿ ಒಂದೊಂದೇ ಪ್ಲೇಟನ್ನು ಯೂಸ್ ಮಾಡೋಕ್ಕಿಂತ ಈ ಥರ ಒಮ್ಮೆ ಈ ಥರ ಮಾಡಿಕೊಂಡು ಒಂದು 8ರಿಂದ 10 ಮಾಡಿಕೊಂಡು ಒಮ್ಮೆ ಇದನ್ನು ಚಕ್ಲಿನ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ ಈ ಥರ ಮಾಡ್ಕೋದ್ರಿಂದ, ಗಟ್ಟಿಯಾಗಿ ಮಾಡೋದ್ರಿಂದ ಹಿಟ್ಟನ್ನು ಮುಳ್ಳು ಮುಳ್ಳಾಗಿ ಕರೆಕ್ಟಾಗಿ ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬರುತ್ತೆ. ನೋಡಿ ಈ ಥರ ನಾವು ಒಮ್ಮೆಗೆ 8ನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾದಿದೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಮುಳ್ಳು ಮುಳ್ಳಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತವೆ ಅಂತ. ಚಕ್ಕಲಿ ಮುಳ್ಳು ಮುಳ್ಳು ಥರ ಇದ್ರೇ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಇವಾಗ ನೋಡಿ ಒಂದೊಂದನ್ನೇ ಹಾಕ್ತಾಯಿದ್ದೀನಿ, ಎಲ್ಲೂ ಕಟ್ಟಾಗಲ್ಲ, ಕರೆಕ್ಟಾಗಿ ಬರುತ್ತೆ ಶೇಪು. ಇವಾಗ ಹಾಕುವಾಗ ಕಟ್ಟಾಗುತ್ತೆ ಅನ್ನೋ ಭಯನೇ ಇಲ್ಲ. ಈ ಥರ ಕರೆಕ್ಟಾಗಿ ಹಿಟ್ಟನ್ನು ರೆಡಿ ಮಾಡಿಕೊಂಡ್ರೆ ನೀವು ಹೇಗೆ ಬೇಕಾದರೂ ತೊಗೊಂಡು ಹಾಕ್ಬೋದು. ಶೇಪ್ ಮಾತ್ರ ಎಷ್ಟು ಕರೆಕ್ಟಾಗಿ ಆಗಿರುತ್ತೆ. ಇವಾಗ ಪ್ರತಿಯೊಂದಕ್ಕೂ ಒಂದೊಂದು ಪ್ಲೇಟನ್ನು ತೊಗೊಂಡು ತೊಗೊಂಡು ಮಾಡೋದಕ್ಕಿಂತ ಈ ಥರ ಹಿಟ್ಟನ್ನು ಕರೆಕ್ಟಾಗಿ ಮಾಡಿಕೊಂಡು ನೋಡಿ ಒಮ್ಮೆ ಒಂದು 8ರಿಂದ 10 ರೆಡಿ ಮಾಡಿಕೊಂಡು ಕರಿಬೋದು ಚಕ್ಲಿನ. ನೋಡಿ ಈ ಥರ ಹೊಳಿಸಿ ಹಾಕ್ತಾಯಿದ್ದೀನಿ. ಗ್ಯಾಸನ್ನು ಜಾಸ್ತಿ ಹಿಡ್ಕೋಬಾರ್ದು, ಮಧ್ಯಮ ಉರಿಯಲ್ಲಿ ಹಿಡ್ಕೊಂಡು ಮಾಡ್ಕೋಬೇಕು ಅದನ್ನು. ನೋಡಿ ಈ ಥರ ಕರೆಕ್ಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಖಾರ ಹಾಕಿದರೆ ಮೆತ್ತಗಾಗ್ಬಿಡುತ್ತೆ, ಅದಕ್ಕೋಸ್ಕರ ಇದಕ್ಕೆ ಲೈಟಾಗಿ ಖಾರ ಹಾಕಬೇಕು ಚಕ್ಲಿಗೆ. ನಿಮಗೆ ಅಷ್ಟು ಬೇಕು ಅಂದರೆ ಕಾಳು ಮೆಣಸನ್ನು ಯೂಸ್ ಮಾಡ್ಕೋಬೋದು. ಖಾರ ಬೇಕು ಅಂದರೆ ನನಗೆ ಇಷ್ಟು ಕರೆಕ್ಟ್ ಇದೆ ಖಾರ ನಮಗೆ. ಇವಾಗ ಕರೆಕ್ಟಾಗಿ ಹೊಳಸಿ ಹಾಕ್ತಾಯಿದ್ದೀನಿ.
ಇವಾಗ ಚಕ್ಕಲಿ ಕರ್ದಿದ್ದಾಗಿದೆ, ಇವಾಗ ತೆಗಿತಾ ಇದ್ದೀನಿ ನೋಡಿ. ಎಣ್ಣೆ ಬೀಳೆ ಅಂತ ಸ್ವಲ್ಪ ಹಿಡಿದಿದ್ದೀನಿ ಅಷ್ಟೇ. ಇವಾಗ ಒಂದು ಪ್ಲೇಟಿಗೆ ತೆಗೆದು ಹಾಕ್ತಾಯಿದ್ದೀನಿ ನೋಡಿ. ಎಲ್ಲೂ ಕಟ್ಟಾಗಿಲ್ಲ, ಕರೆಕ್ಟಾಗಿ ನಾನು ಹೆಂಗೆ ಮಾಡಿದ್ದೀನಿ ಅದೇ ಶೇಪಲ್ಲಿ ಕರೆಕ್ಟಾಗಿ ಬಂದಿದೆ. ಈ ಥರ ಹಿಟ್ಟನ್ನು ಕರೆಕ್ಟಾಗಿ ಹದ ಮಾಡಿಕೊಂಡ್ರೆ ಕರೆಕ್ಟಾಗಿ ಬರುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿವೆ ಅಂತ, ಪ್ರತಿಯೊಂದು ಕ್ರಿಸ್ಪಿಯಾಗಿ ಪಳ್ಳಾಗಿ ತುಂಬ ಚೆನ್ನಾಗಿ ಬಂದಿವೆ ನೋಡಿ. ಕಟ್ ಮಾಡಿದರೆ ಎಷ್ಟು ಚೆನ್ನಾಗಿ ಪುಡಿ ಪುಡಿ ಆಗುತ್ತೆ ಅಂತ. ಟೇಸ್ಟ್ ಮಾತ್ರ ಅಷ್ಟೇ ಚೆನ್ನಾಗಿರುತ್ತೆ ನೋಡಿ. ಯಾರು ಬೇಕಾದರೂ ಸುಲಭವಾಗಿ ಮಾಡ್ಕೋಬೋದು ಚಕ್ಲಿನ, ತುಂಬ ಬೇಗನೂ ಮಾಡ್ಕೋಬೋದು. ಹಿಟ್ಟು ಕಲಸಿಟ್ಟು ಇಡುವಂಥ ಅವಶ್ಯಕತೆಯೇ ಇರಲ್ಲ, ಬೇಗ ಮಾಡ್ಕೋಬೋದು ನೋಡಿ. ಇವಾಗ ನಾನು ಅಷ್ಟನ್ನು ಚಕ್ಲಿನ ಮಾಡಿ ತೊಗೊಂಡಿದ್ದೀನಿ. ಸಂಜೆ ಟೀ ಟೈಮು ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಟೀ ಜೊತೆ ಈಸಿಯಾಗಿ ತುಂಬ ಬೇಗ ಮಾಡ್ಕೋಬೋದು. ನೀವು ಇದೇ ಮೊದಲ ಸಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ನೋಡಿ. ಅಗದಿ ಪಳ್ಳಾಗಿರುವಂಥ ಚಕ್ಕಲಿ ಎಷ್ಟು ಬೇಗ ರೆಡಿಯಾಗಿದೆ ಅಂತ ನೀವು ಇದೇ ಥರ ಒಮ್ಮೆ ಟ್ರೈ ಮಾಡಿ ನೋಡಿ. ತುಂಬ ಟೇಸ್ಟಿಯಾಗಿರುತ್ತೆ, ಪಳ್ಳಾಗಿರುತ್ತೆ ಎಲ್ಲವೂ ನೋಡಿ. ಕಟ್ ಮಾಡಿದ ತಕ್ಷಣ ಎಷ್ಟು ಚೆನ್ನಾಗಿ ಪುಡಿ ಪುಡಿ ಆಗುತ್ತೆ ಅಂತ. ಈ ಚಕ್ಕಲಿ ಎಲ್ಲರಿಗೂ ಇಷ್ಟ. Thank you for watching.